ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇಲ್ಲೊಂದಷ್ಟು ಗಿಡಗಳನ್ನ ನೆಟ್ಟಿದ್ದೆ, ಸೊ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾ ಇದ್ದೇನೆ. ಅಂದರೆ indoor plants ಇದೆಲ್ಲ. ಹಾಗೆ ಇದೊಂದು ಗಿಫ್ಟ್ ನಮಗೆ ಒಂದು ಫಂಕ್ಷನಲ್ಲಿ ಕೊಟ್ಟಿದ್ದರು, ಅದನ್ನು ಇಲ್ಲಿ ಡಬಲ್ ಸೈಡ್ ಗಮ್ ಹಾಕಿ ಅಂಟಿಸಿದ್ದೆ, ಬಟ್ ಅದು ಕೂಡ ಬಿದ್ದೋಗ್ಬಿಟ್ಟಿದೆ. ಸೊ ಇವಾಗ ಇದನ್ನೆಲ್ಲ ತೆಗೆದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಯೂಶ್ವಲಿ ನಾನು 10 ಡೇಸ್ ಒನ್ಸ್ ಅಥವಾ ವೀಕ್ಲಿ ಒನ್ಸ್ ಬುಧವಾರ ಬುಧವಾರ ಮಾಡ್ತಿದ್ದೆ. ಅದು ಬಿಟ್ಟರೆ 10 ದಿನಕ್ಕೊಂದ್ಸಲ ಮಾಡ್ತೇನೆ ನಾನು. ಇದನ್ನೆಲ್ಲ ತೆಗೆದು ಹೊರಗಡೆ ಇಟ್ಬಿಡ್ತೇನೆ ಬಿಸಿಲಿಗೆ. ಆವಾಗಲೇ ಇದರಲ್ಲಿ ಧೂಳು ಏನಾದರೂ ಇದ್ದರೆ ಕ್ಲೀನ್ ಮಾಡ್ಕೊತೇನೆ. ಹಾಗೆ ಜಾಸ್ತಿ ಗಿಡಗಳು ಕೂಡ ಏನಿಲ್ಲ. ಇದು ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿರ್ತದೆ. ಅದು ಬಿಟ್ಟರೆ ಇರೋದು ಇದೊಂದೇ ಮನಿ ಪ್ಲ್ಯಾಂಟ್ ಇದು. ಸೊ ಇದನ್ನು ನಾನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆ ಸ್ನೇಕ್ ಪ್ಲ್ಯಾಂಟನ್ನು ಮಣ್ಣು ಹಾಕಿ ಇಟ್ಟುಬಿಟ್ಟಿದ್ದೇನೆ. ಸೊ ಬಟ್ ಏನಂದರೆ ಅದರಲ್ಲಿ ಧೂಳು ಆಗ್ತಾನೆ ಇರ್ತದೆ ಎಲೆಯಲ್ಲಿ. ಎಲೆಯಲ್ಲಿ ಧೂಳಾದರೆ ಗಿಡ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇದನ್ನೇ ಇವತ್ತು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಕ್ಲೀನ್ ಮಾಡೋಕ್ಕೆ ಕೂತಿದ್ದೇನೆ. ಬೆಳಗಿನ ತಿಂಡಿ ಎಲ್ಲ ಆದ ನಂತರ ಇವಾಗ ಇದನ್ನು ಮಾಡ್ತಾಯಿದ್ದೇನೆ ಸ್ನೇಹಿತರೆ. ಈ ಪಾಟ್ ಕೂಡ ಅಷ್ಟೇ, ಇದು ಐಸ್ ಕ್ರೀಮ್ ಡಬ್ಬಿ ಬರ್ತದಲ್ವ, ಅದಕ್ಕೆ ನಾನು ಪೇಂಟ್ ಹಾಕಿಬಿಟ್ಟು ಮಾಡಿರೋದು. ನಾನೊಂದು ಶಾರ್ಟ್ಸ್ ವೀಡಿಯೋದಲ್ಲಿ ಕೂಡ ಹಾಕಿಬಿಟ್ಟಿದ್ದೆ. ಪೇಂಟ್ ಹಾಕಿಬಿಟ್ಟು, ಅಂದರೆ white yellow colour spray paint ಇತ್ತು ನನ್ನ ಹತ್ರ, ಅದನ್ನು ಹಾಕಿಬಿಟ್ಟು ಅದ್ರ ಮೇಲೆ ಈ ಕಲರ್ ಬರ್ತದಲ್ವ ವೈಟಲ್ಲಿ ಡಾಟ್ ಡಾಟ್ ಹಾಕಿದ್ದೆ. ನಂತರ ಇನ್ನು ಮಾಡೋಣ ಅಂತ ಹೇಳಿಬಿಟ್ಟು ಬ್ಲ್ಯಾಕಲ್ಲಿ, ಸಾರಿ ಬ್ಲೂ ಕಲರಲ್ಲಿ ಹಾಕಿದೆ. ಬಟ್ ಅದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಹಾಗಾಗಿ ಅರ್ಧಕ್ಕೆ ಬಿಟ್ಬಿಟ್ಟೆ. ಅರ್ಧ ಏನು ಕಾಣಿಸುತ್ತೆ ಅಲ್ವಾ, ಅಷ್ಟಕ್ಕೆ ಮಾತ್ರ ವೈಟ್ ಕಲರ್ ಡಾಟ್ ಹಾಕಿಬಿಟ್ಟಿದ್ದೇನೆ. ಹಾಗೆ ಉಳಿದಂತೆ ಮನಿ plants ಇದ್ದಾವೆ, ಅದರಲ್ಲೂ ಕೂಡ ಒಂದು ಗಿಡದ್ದು ಒಂದಷ್ಟು ಎಲೆ ಎಲ್ಲ ಒಣಗೋಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ನಂತರ ಸ್ನೇಕ್ ಪ್ಲ್ಯಾಂಟ್ ಇದೊಂದೇ ಇಟ್ಟಿದ್ದೇನೆ. ನಮ್ಮ ಮನೆ ಚಿಕ್ಕದಲ್ವ, ಸೊ ಜಾಸ್ತಿ ಗಿಡಗಳೆಲ್ಲ ನೆಡೋಕ್ಕೆ ಅಥವಾ ಇಡೋಕ್ಕೆ ಜಾಗ ಇಲ್ಲ. ಇರುವಷ್ಟು ಜಾಗದಲ್ಲಿ. ಅದು ಅಲ್ದಿರ ಮಗು ಸ್ವಲ್ಪ ದೊಡ್ಡವನಾಗಿದ್ದಾನೆ ಇವಾಗೇನು ಅವನಷ್ಟು ಕಿತ್ತಾಕಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಇಟ್ಟಿದ್ದೆ. ಸ್ಟಾರ್ಟಿಂಗಲ್ಲಿ ಇಲ್ಲೊಂದು ಫಿಶ್ ಪಾಟ್ ಇಟ್ಟಿದ್ವಿ. ಒಂದೇ ಫಿಶ್ ಇರ್ತದಲ್ವ, ಅದೇನು ಟೈಗರ್ ಫಿಶ್ ಅಂತಾರಲ್ವ ಅದು. ಸೊ ಅದು ತುಂಬ ಚೆನ್ನಾಗಿತ್ತು ಬ್ಲೂ ಕಲರ್ದು. ಬಟ್ ನನ್ನ ಮಗ ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ಏನು ಮಾಡ್ದ ಅಂದರೆ ಪಾಟ್ ಒಳಗೆ ಕೈ ಹಾಕಿ ಅದನ್ನು ಇರಿಟೇಟ್ ಮಾಡೋಕ್ಕೆ ಶುರು ಮಾಡ್ದ, ಅದು ಸತ್ತೇ ಹೋಯಿತು. ಅದಕ್ಕೆ ಮತ್ತೆ ನಾನಿಲ್ಲಿ ಏನೂ ಇಡ್ತಾ ಇರಲಿಲ್ಲ, ಬುಕ್ಕೆಲ್ಲ ಇಡ್ತಿದ್ದೆ, ಅದನ್ನು ಎಳ್ದಾಕ್ಬಿಡೋನು. ಸೊ ಹಾಗಾಗಿ ನಾನು ನಂತರ ಅದೇ ಏನೂ ಇಡ್ತಾ ಇರಲಿಲ್ಲ, ಎಲ್ಲವನ್ನು ತೆಗೆದು ಬಿಡ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಏನು ಅಷ್ಟೊಂದು ಕಿರಿಕಿರಿ ಮಾಡಲ್ಲ.
ಹಾಗಾಗಿ ಇವಾಗ ಮತ್ತೆ ನಾನು ಇದನ್ನೆಲ್ಲ ಇಡೋಕ್ಕೆ ಶುರು ಮಾಡ್ತಾ ಇದ್ದೇನೆ. ಇದೊಂದು ಪುಟ್ಟ ಯೂನಿಟ್, ಬಟ್ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಏನೋ ಒಂಥರ ಖುಷಿ ಖುಷಿಯಾಗಿರ್ತದೆ ಈ ಪ್ಲೇಸ್ ನೋಡೋಕ್ಕೆ. ಇದಾದ ನಂತರ ಇವಾಗ ಮಾಮೂಲಿ ಕೆಲಸ ಏನಿದೆ ಅದನ್ನು ಮಾಡ್ತಿದ್ದೇನೆ ಸ್ನೇಹಿತರೆ. ಗುಡಿಸೋದು, ಒರೆಸೋದು. ಗುಡಿಸುವಾಗ ಅಂದರೆ ತುಂಬಾ ಐಟಮ್ಗಳಿರ್ತವೆ, ಅಲ್ಲಲ್ಲಲ್ಲಲ್ಲಲ್ಲಿ ಸಿಗ್ತಾನೆ ಇರ್ತದೆ. ಬೇರೆ ಏನೂ ಇರಲ್ಲ, ಆಟ ಆಡೋ ಐಟಮ್ಸು ಮಕ್ಕಳದ್ದು ಅದು ಇದು ಅಂಥೇಳಿ ಎಲ್ಲಂದರಲ್ಲಿ ಹಾಕಿರ್ತಾರೆ. ಎಸ್ಪೆಷಲಿ ನನ್ನ ಚಿಕ್ಕ ಮಗ, ಅವನು ಎಲ್ಲವನ್ನು ತೆಗೆದು ತೆಗೆದು ತಂದು ತಂದು ಹಾಕಿರ್ತಾನೆ. ಸೊ ಅದನ್ನೆಲ್ಲವನ್ನು ನಾನು ಎತ್ತಿಟ್ಟು ಗುಡಿಸಿ ಒರೆಸಿ ಆದ ನಂತರ ಮನೆ ನೋಡುವಾಗ ಒಂದು ಸಲ ವಾ ಕ್ಲೀನ್ ಅಂತ ಅನ್ನಿಸ್ತದೆ. ನಂತರ ಅದು ಮಧ್ಯಾಹ್ನ ತನಕ ಅಷ್ಟೇ, ಯಾಕಂದರೆ ಅವನು ಇರಲ್ಲಲ್ಲ. ನಂತರ ಮಧ್ಯಾಹ್ನ ಆದ ನಂತರ ಅವನು ಸ್ಕೂಲಿಂದ ಬಂದ ನಂತರ ನೋಡಬೇಕು, ಮತ್ತೆ ಅದೇ ಥರ ಮಾಡಿಬಿಡ್ತಾನೆ ಅವನು. ಸಂಜೆ ಮತ್ತೆ ಒಂದೊಂದು ಸಲ ಗುಡಿಸುವಾಗೆಲ್ಲ ಎತ್ತಿಟ್ಬಿಡ್ತಾನೆ, ಬಟ್ ರಾತ್ರಿ ಅಷ್ಟೊತ್ತಿಗೆ ಮತ್ತೆ ಹರಡ್ತಾನೆ. ಏನೂ ಮಾಡೋಕ್ಕಾಗಲ್ಲ, ಇದು ಡೈಲಿ ಆಗುವಂಥದ್ದೇ. ಇದಾದ ನಂತರ ನನಗೆ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು, ಸೊ ಅದನ್ನು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತೇನಿದ್ರೂ ಫ್ರೀ ಇದೆ ಅಲ್ವಾ, ಹಾಗಾಗಿ ತುಂಬಾ ಈ ಸೀರೆ ನೀವು ನೋಡಿರ್ಬೋದು, ಒಂದು ಆಲ್ಮೋಸ್ಟ್ ಯಾವಾಗ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾನು ಇದನ್ನು ಉಟ್ಕೊಂಡಿದ್ದೆ. ಬಟ್ ಇದರ ಸೈಡ್ ಸ್ಟಿಚ್ ಮಾಡಿರಲಿಲ್ಲ, ಬ್ಲೌಸ್ ಪೀಸ್ ಕೂಡ ತೆಗೆದಿಲ್ಲ. ಇದರ ಬ್ಲೌಸ್ ಪೀಸ್ ಏನು ರನ್ನಿಂಗ್ ಬ್ಲೌಸ್ ಪೀಸ್ ಆಗಿದ್ದರಿಂದ ನಾನೇನು ತೆಗೆದಿಲ್ಲ, ಹಾಗೆ ಸೈಡು ಕೂಡ ಸ್ಟಿಚ್ ಮಾಡಲಿಲ್ಲ. ಜಸ್ಟ್ ವರಮಹಾಲಕ್ಷ್ಮಿ ಹಬ್ಬ ದಿನ ಮನೆಯಲ್ಲೇ ಉಟ್ಟಿದ್ದೆ. ಬಟ್ ಹೊರಗಡೆ ಉಡಬೇಕಂದ್ರೆ ಸ್ವಲ್ಪ ಸೈಡೆಲ್ಲ ಸ್ಟಿಚ್ ಮಾಡಿ ಇಟ್ಕೊಳ್ಳೋಣ, ಯಾವಾಗಕ್ಕಾದರೂ ಬೇಕಾಗ್ತದೆ ಅಂತ ಹೇಳಿಬಿಟ್ಟು ಇವತ್ತು ಸ್ಟಿಚ್ ಮಾಡ್ತಿದ್ದೇನೆ. ಹಾಗೆ ಒಂದಷ್ಟು ಇದೇ ಥರ ಫಿಟ್ಟಿಂಗ್ ಮಾಡೋದಂತೆಲ್ಲ ಇತ್ತು, ಅದನ್ನೆಲ್ಲ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಚಿನ್ನನ ಕರ್ಕೊಂಬರೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಹಾಗಾಗಿ ಆದಷ್ಟು ಮುಗಿಸ್ಕೊಳ್ಳೋಣ ಅಂತ. ಬಟ್ ಈ ಸೀರೆ ಏನಂದರೆ ತುಂಬಾ ಸಿಲ್ಕಿ ಆಗಿದ್ದರಿಂದ ಜಾರ್ತಾ ಇತ್ತು. ಒಂದೊಂದು ಸಲ ಕೆಲಸ ಬೇಗ ಮುಗಿದ್ರೂ ಕೂಡ ಉದಾಸೀನ ಆಗಿಬಿಡ್ತದೆ, ಆಮೇಲೆ ನಾನು ಸುಮ್ಮನೆ ಕುತ್ಕೊಂಡು ಬಿಡ್ತೇನೆ, ಬೋರ್ ಆಗಿಬಿಡ್ತದೆ. ಒಂದೊಂದು ಸಲ ಕೆಲಸ ಇದ್ದರೂ ಕೂಡ ನಾನು ಒಂದಷ್ಟು ಟೈಮ್ ಮೊಬೈಲ್ ನೋಡಿಕೊಂಡು ಏನಾದರೂ ನೋಡಿಕೊಂಡು ಸುಮ್ಮನೆ ಕೂತಿರ್ತೇನೆ. ಸೊ ಹಾಗೆ ದಿನಾ ಒಂದೇ ಥರ ಇರೋಕ್ಕಾಗಲ್ಲ ಅಲ್ವಾ, ಎಲ್ಲರ ಲೈಫು ಇಷ್ಟೇ, ದಿನಾಲೂ ಒಂದೇ ಥರ ಇರಲ್ಲ. ಯಾವ್ಯಾವ ದಿನ ಹೇಗೆ ಹೇಗೆ ಬರುತ್ತೋ ಹಾಗೆ ಅದನ್ನು ಸಂಭಾಳಿಸ್ಕೊಂಡು ಹೋಗಬೇಕು. ಹಾಗೆ ಪ್ರಾಬ್ಲಮ್ಸ್ ಕೂಡ ಅದೇ ಥರ, ಅಥವಾ ಬೇರೆ ಯಾವುದೇ ಸಿಚುವೇಶನ್ಸ್ ಕೂಡ ಅದೇ ಥರ, ಒಂದೇ ಥರ ಯಾವತ್ತೂ ಇರಲ್ಲ. ಸಿಚುವೇಶನ್ ಯಾವ ಥರ ಬರ್ತದೆ ಅದನ್ನು ಸಾಲ್ವ್ ಮಾಡೋಕ್ಕೆ ನಾವು ರೆಡಿಯಾಗಿರಬೇಕು. ಸೊ ಏನೇ ಪ್ರಾಬ್ಲಮ್ ಬಂದರೂ ಅಥವಾ ಏನೇ ಲೈಫಲ್ಲಿ ಏನೇ ಏರುಪೇರು ಮೇಲೆ ಕೆಳಗೆ ಏನೇ ಆದರೂ ಕೂಡ ನಾವು ಅದನ್ನು ಧೈರ್ಯದಿಂದ ಎದುರಿಸುವಂಥ ಶಕ್ತಿ ಇರಬೇಕು ಅಷ್ಟೇ. ಮತ್ತೆಲ್ಲ ಸೆಕೆಂಡ್ರಿ, ದುಡ್ಡು ಬೇಕಾ ಅಥವಾ ಇನ್ನೇನು ಬೇಕು ಅದೆಲ್ಲವೂ ಸೆಕೆಂಡ್ರಿ. ಫಸ್ಟ್ ನಾವು ರೆಡಿಯಾಗಿರಬೇಕು. ಅದೆಂಥದೇ ಸಿಚುವೇಶನ್ ಬಂದರೂ ಹ್ಯಾಂಡ್ಲ್ ಮಾಡುವಷ್ಟು ಕೆಪಾಸಿಟಿ ನಮಗಿರಬೇಕು. ಹಾಗೆ ಈ ಕೆಲಸ ಸಿಂಪಲಾಗಿ ಹೇಳಬೇಕಂದ್ರೆ ಮನೆ ಕೆಲಸ ಆದರೂ ಅಷ್ಟೇ, ಪ್ರತಿದಿನ ಒಂದೇ ಥರ ಇರಲ್ಲ, ಒಂದೊಂದು ದಿನ ಒಂದೊಂದು ಥರ ಇರ್ತದೆ. ಸೊ ನಾವು ಅದಕ್ಕೆ ಏನು ಹೇಳ್ತಾರೆ, ನಾವು ಅದಕ್ಕೆ ಹೊಂದ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಹಾಗಂತ ಹೇಳಿ ನಮ್ಮ ಹಿಂದೆ ಅವರಿದ್ದಾರೆ ಇವರಿದ್ದಾರೆ ಅಂತ ಹೇಳಿ ಅಂದ್ಕೊಬಾರ್ದು. ಯಾರಿದ್ದರೂ ಅಷ್ಟೇ, ನಮ್ಮ ಪ್ರಾಬ್ಲಮ್ನ ನಾವೇ ಎದುರಿಸುವಷ್ಟು ಶಕ್ತಿ ನಮಗೆ ಇರಬೇಕು. ಸೊ ಇದಾಗ್ತಾ ಸ್ನೇಹಿತರೆ, ಇವಾಗ ಮಧ್ಯಾಹ್ನ ಆಗ್ತಾ ಬಂತಲ್ವ, ಇನ್ನೇನು ಚಿನ್ನನ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಅದಕ್ಕೆ ಮುಂಚೆ ನಾನು ಕಬಾಬ್ ಸ್ವಲ್ಪ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಕಬಾಬಿಗೆ ಹಾಕಿಟ್ಟಿದ್ದೆ. ಹಾಗೆ ಇವತ್ತು ಗಂಜಿ ಆದ್ದರಿಂದ ಹೆಂಚು ಮೇಲೆ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರ್ತದೆ, ನನಗೆ ಸಹ ಇಷ್ಟ ಆಗ್ತದೆ ತುಂಬ. ನಿನ್ನೆ ಮಕ್ಕಳಿಗೆಲ್ಲ ನಾನು ಎಣ್ಣೆಯಲ್ಲೇ ಫ್ರೈ ಮಾಡಿ ಕೊಟ್ಟೆ, ಬಟ್ ನನಗೆ ಈ ಥರ ಹೆಂಚು ಮೇಲೆ ಫ್ರೈ ಮಾಡಿದರೆ ತುಂಬ ಇಷ್ಟ ಆಗ್ತದೆ. ಸೊ ಹಾಗಾಗಿ ನಾನು ಹೆಂಚು ಮೇಲೇ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೈ ಮಾಡ್ತಾಯಿದ್ದೆ. ಫ್ರೈ ಮಾಡಿಬಿಟ್ಟು ಹೋದರೆ ಚಿನ್ನ ಬಂದ ಕೂಡಲೇ ಊಟ ಮಾಡ್ಬೋದು, ನಾನು ಅವನಿಗೂ ಒಂದೆರಡು ಪೀಸ್ ಕೊಡ್ಬೋದು ಅಂತ ಹೇಳಿ. ಸೊ ಫ್ರೈ ಮಾಡಿದ್ದಾಯಿತು. ಇವಾಗ ಇನ್ನೇನು ಸ್ಕೂಲಿಗೆ ಹೊರಟೆ ಸ್ನೇಹಿತರೆ. ಇವಾಗೇನು 2 ಗಂಟೆ ಆಗ್ತಾ ಬಂತು. ಇವಾಗ ನಾನು ಹೋಗಿ ಕರ್ಕೊಂಬರ್ತೇನೆ, ಯಾಕಂದರೆ ಇವಾಗ ಮಕ್ಕಳಲ್ಲಿ ಮಲ್ಕೊತಾರೆ. ನನ್ನ ಮಗ ಮಾತ್ರ ಅಲ್ಲಿ ಮಲ್ಕೊಳ್ಳಲ್ಲ, ಮನೆಗೆ ಬಂದು ಸ್ವಲ್ಪ ಹೊತ್ತಲ್ಲೇ ಮಲ್ಕೊಂಡ್ಬಿಡ್ತಾನೆ. ಬಟ್ ಸ್ಕೂಲಲ್ಲಿ ಮಾತ್ರ ಅವನು ಮಲಗೋದಿಲ್ಲ. ಹಾಗಾಗಿ ನಾನು ಅವನನ್ನು ಕರ್ಕೊಂಡು ಬರ್ತೇನೆ, ಏನಕ್ಕೆ ಸುಮ್ಮನೆ ಅವರಿಗೂ ಡಿಸ್ಟರ್ಬ್ ಆಗ್ತದೆ ನಮ್ಮಿಂದ ಅಂತ ಹೇಳಿಬಿಟ್ಟು. ಹೋಗುವಾಗ ನಾನು ಹೀಗೇನೆ ತೋಟದಿಂದಾಗಿಯೇ ಹೋಗ್ತೇನೆ, ಯಾಕಂದರೆ ಅದು ತುಂಬ ಹತ್ತಿರದ ದಾರಿ, ಸ್ವಲ್ಪ ಒಂದು 5 ನಿಮಿಷದಲ್ಲಿ ರೀಚ್ ಆಗ್ತೇನೆ. ಬಟ್ ಬರುವಾಗ ಅಂದರೆ ಅವನನ್ನು ಕರ್ಕೊಂಡು ಬರುವಾಗ ಸ್ವಲ್ಪ ಒಂದು ರೋಡಿಂದ ಬರ್ತೇನೆ. ಅವನು ಹೇಳ್ದ ಹಾಗೆ ಒಂದೊಂದು ಸಲ ಅವನು ಹೇಳ್ತಾನೆ ತೋಟದಿಂದ ಹೋಗೋಣ ಮಮ್ಮ ಇವತ್ತು ಅಂತ, ಆವಾಗ ತೋಟದಿಂದ ಹೋಗ್ತೇನೆ, ಇಲ್ಲಾಂದರೆ ನಾನು ರೋಡಿಂದನೇ ಬರ್ತೇನೆ. ಮತ್ತು ಈ 2 ಗಂಟೆ ಆಗಿರ್ತದಲ್ವ, ಸೊ ಹೋಗೋರೆಲ್ಲ ಹೋಗಿ ಆಗಿರ್ತದೆ, ಹಾಗೆ ಮಲ್ಕೊಳ್ಳೋರೆಲ್ಲ ಮಲ್ಕೊಂಡಾಗಿರ್ತದೆ. ನನ್ನ ಮಗ ಮಾತ್ರ ಇಲ್ಲಿ ಹೊರಗಡೆ ಇರ್ತಾನೆ, ಅವನು ಕಾಯ್ತಾ ಇರ್ತಾನೆ ನನ್ನನ್ನು. ಹಾಗೆ ಇನ್ನೊಬ್ಬ ಕೂಡ ಅಷ್ಟೇ, ಅವನು ಮಲ್ಕೊಳ್ಳಲ್ಲ. ನೋಡಿ, ಒಂದೆರಡು ಗಾಡಿ ತಗೊಂಡೋಗಿರ್ತಾನೆ, ಆಟ ಆಡ್ಕೊಂಡಿರ್ತಾನೆ ಅದರಲ್ಲೇ. ಅವನು ಮಲ್ಕೊಳ್ಳೋದಂತೂ ಇಲ್ಲವೇ ಇಲ್ಲ ಸ್ಕೂಲಲ್ಲಿ. ಅಂಗನವಾಡಿಗೆ ಬಿಡೋಕ್ಕೆ ಶುರು ಮಾಡಿದ ಮೇಲೆ ನನಗೂ ಮನೆಯಲ್ಲಿ ತುಂಬಾ ಟೈಮ್ ಸಿಗ್ತದೆ. ಹಾಗಾಗಿ ಇವಾಗ ಸಂಡೇ ಒಂದಿನ ಇವನನ್ನು ಮನೇಲಿ ಇಟ್ಕೊಳ್ಳೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ ನನಗೆ. ಯಾಕಂದರೆ ಮನೇಲಿ ಕೂತ್ಕೊಳ್ಳೋದೇ ಇಲ್ಲ, ಹೊರಗಡೆ ಹೋಗಬೇಕು ಹಾಗೆ ಹೀಗೆ ಅಂತ ಅಳ್ತಾನೆ ಇರ್ತಾನೆ. ಸೊ ಸ್ಕೂಲಿಗೆ ಬಂದಮೇಲೆ ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಮಾತಾಡ್ತಾನೆ, ಆಟ ಆಡ್ತಾನೆ, ಮತ್ತು ಒಂದಷ್ಟು ಸಾಂಗ್ಸ್ ಎಲ್ಲ ಹೇಳ್ತಾನೆ. ಹಾಗೆ ಸ್ಕೂಲಿಗೆ ಹೋಗಬೇಡ ಅಂದರೂ ಅಳ್ತಾನೆ, ಇಲ್ಲ ನಾನು ಹೋಗಬೇಕು ಅಂತೇಳಿ, ದಿನಾ ಸ್ಕೂಲ್ಗೆ ಹೋಗಬೇಕು ಅಂತೇಳಿ ಹಠ ಮಾಡ್ತಾನೆ. ಸಂಡೇನೂ ಹೋಗಬೇಕು ಅಂತಾನೆ. ಹಾಗೆ ಇನ್ನೊಂದೇನೆಂದರೆ ಇವಾಗ ಸ್ಕೂಲಲ್ಲೇ ಊಟ ಮಾಡ್ತಾನೆ ಅವನು. ಹಾಗೆ ಮನೆಯಲ್ಲಿ ಕೂಡ ಏನಾದ್ರು ತಿನ್ನೋಕೆ ಕೊಟ್ಟರೆ ತುಂಬ ಚೆನ್ನಾಗಿ ಕೂತ್ಕೊಂಡು ನೀಟಾಗಿ ಬಗ್ಬಿಟ್ಟು ತಿಂತಾನೆ, ತುಂಬ ಚೆನ್ನಾಗಿ ತಿಂತಾನೆ. ಹಾಗೆ ಸ್ಕೂಲಲ್ಲಿ ಕೂಡ ಅಷ್ಟೇ, ಮೊದಲು ಊಟನೇ ಮಾಡ್ತಾ ಇರಲಿಲ್ಲ, ನಾನೇ ಹೋಗಿ ಊಟ ಮಾಡಿಸಿ ಕರ್ಕೊಂಬರ್ತಿದ್ದೆ. ಬಟ್ ಇವಾಗ ಹಾಗಲ್ಲ, ಅವನೇ ಅವನಿಗೆ ಎಷ್ಟು ಬೇಕು, ಬಟ್ ಚೂರೇ ಊಟ ಮಾಡ್ತಾನೆ, ನಂಗೆ ಗೊತ್ತು, ನಾನು ತಿನ್ನಿಸಿದಷ್ಟಲ್ಲ, ಬಟ್ it's okay, ಊಟ ಮಾಡ್ತಾನೆ ಅವನು.
ಈ ಕಡೆ ತಿರುಗು. ಊಟ ಮಾಡ್ದಾ? ಏನು ಸಾರಿತ್ತು?
ಚಿಕ್ಕದು ಇದು ಪೊಟ್ಯಾಟೊ ಚಿಕ್ಕದು.
ಚಿಕ್ಕದು ಪೊಟ್ಯಾಟೊನಾ? ಮತ್ತು
ಅಲಸಂದೆ.
ಅಲಸಂದೆ ಮತ್ತು ಟೊಮೆಟೊ ಮತ್ತು
ಮತ್ತೆ ಇದ್ದಿಲ್ಲ.
ಚಿಕನ್ ಇತ್ತಾ?
ಇಲ್ಲ.
ಛೇ,
ಇಲ್ಲ ಅಂತೆ.
ಯಾರ ಹತ್ರ ಇಲ್ಲ ಅಂತೆ? ಚಿಕನ್ ಇರಲಿಲ್ವಾ ಅಮ್ಮ? ಇರಲಿಲ್ವಾ? ಯಾಕೆ?
ಅದು
ಹ್ಞೂ,
ಅದು ಸೀದಾ ಮನೇಲುಂಟು.
ಸೀದಾ ಮನೇಲಿ ಉಂಟಾ? ಹ್ಞೂ.
ಹಾಗೆ ಇವತ್ತು ನೋಡಿ ಅವನೇ ಹೇಳ್ದ, ತೋಟದಿಂದ ಹೋಗೋಣ ಮಮ್ಮ, ಇವತ್ತು ರೋಡಿಂದ ಹೋಗೋದು ಬೇಡ ಅಂತೇಳಿ. ಒಂದೊಂದು ಸಲ ಅವನಿಗೆ ಜಾಸ್ತಿ ಸುಸ್ತಾದರೂ ಕೂಡ ಅವನು ಹಾಗೇನೆ ಹೇಳ್ತಾನೆ. ರೋಡಿಂದ ಸ್ವಲ್ಪ ನಡೀಲಿಕ್ಕಿರ್ತದೆ, ತೋಟದಿಂದ ಆದರೆ ಸ್ವಲ್ಪನೇ ನಡೆದ್ರೆ ಸಾಕು ಮನೆ ಬಂದುಬಿಡ್ತದೆ. ಹಾಗಾಗಿ ಅವನೇ ಹೇಳ್ದ. ಹಾಗೆ ಮಧ್ಯಾಹ್ನ ಹೊತ್ತು ನಮ್ಮ ಮನೆಯವ್ರು ಬಂದರೆ ಅಥವಾ ನನ್ನ ತಂಗಿ ಏನಾದರೂ ಬರೋಳಿದ್ರೆ ಅಥವಾ ಅವಳು ಮನೇಲಿದ್ದರೆ ಅವಳೇ ಕರ್ಕೊಂಡು ಬರ್ತಾಳೆ, ಅವಳೇ ಕರ್ಕೊಂಡು ಹೋಗ್ತಾಳೆ. ಸೊ ಯಾರು ಇಲ್ಲ ಅಂತಂದರೆ ಮಾತ್ರ ನಾನು ಕರ್ಕೊಂಡು ಹೋಗ್ತೇನೆ. ಅವನಿಗೂ ಅಷ್ಟೇ ಅವರೇ ಕರ್ಕೊಂಬರ್ಬೇಕನ್ನೋ ಆಸೆ. ಹಾಗೆ ಮನೆಗೆ ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಕೈಕಾಲು ಮುಖ ತೊಳೆದು ಇವಾಗ ಅವನಿಗೂ ಚಿಕನ್ ಕೊಟ್ಟೆ. ಆ್ಯಕ್ಚುಲಿ ಅವನಿಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ, ಬಟ್ ಏನು ಅಂತ ಗೊತ್ತಿಲ್ಲ ಇವಾಗ ಬೇಡ ಅಂತಿದ್ದಾನೆ. ಮೇ ಬಿ ಅವನು ಊಟ ಮಾಡ್ಕೊಂಡು ಬಂದ ಅಲ್ವಾ ಸ್ಕೂಲಲ್ಲಿ, ಹಾಗಾಗಿ ಅವನಿಗೆ ಇವಾಗ ತಿನ್ನೋದು ಬೇಡ ಅನ್ನಿಸ್ತಾ ಉಂಟು ಅನಿಸ್ತದೆ. ಮೋಸ್ಟ್ಲಿ ಸ್ಕೂಲಲ್ಲಿ ಮೊಟ್ಟೆ ಕೂಡ ಕೊಟ್ಟಿದ್ರು ಅನಿಸ್ತದೆ, ಅದಿನ್ನೂ ನೆನಪಿಲ್ಲ ನನಗೆ. ಸೊ ಹಾಗಾಗಿ ಏನೋ ಬೇಡ ಅಂತಿದ್ದ. ಬಟ್ ಅವನು ಊಟಕ್ಕೆಲ್ಲ ಏನಾದ್ರು ಊಟ ಕೊಟ್ಟರೆ ಅಥವಾ ಏನಾದ್ರು ತಿನ್ನೋಕೆ ಕೊಟ್ಟರೆ ಈ ಥರ ಕಾಲು ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಇದೇನು ನಾನಾಗಿ ಕಲಿಸಿದ್ದಲ್ಲ, ಇದೆಲ್ಲ ಸ್ಕೂಲಲ್ಲಿ ಕಲ್ತಿದ್ದವನು. ನೋಡೋಕ್ಕೇ ತುಂಬ ಖುಷಿ ಆಗ್ತದೆ ನನಗೆ. ಹಾಗೆ ಸಂಜೆ ಮಕ್ಕಳೆಲ್ಲ ಬಂದ ನಂತರ ಸ್ನೇಹಿತರೆ, ನಮ್ಮ ಪಕ್ಕದ ಮನೆಯಲ್ಲಿ ಬೋರ್ ತೆಗಿತಾಯಿದ್ರು. ಸೊ ನಾನು ನೋಡಿರಲಿಲ್ಲ ಇದುವರೆಗೆ, ಹಾಗಾಗಿ ನೋಡೋಣ ಅಂತ ಹೇಳಿ ನಾನು ಹೋಗಿದ್ದೆ. ಬಟ್ ಏನಂದರೆ ನನ್ನ ತಲೆಯಲ್ಲಿತ್ತು, ಯಾವಾಗ ಬೋರ್ ತೆಗಿತಾರಲ್ಲ ಒಂದು ಹಾಫ್ ಆ್ಯನ್ ಅವರಲ್ಲಿ ನೀರು ಬಂದುಬಿಡ್ತದೆ, ನೋಡೋಣ ನಿಂತ್ಕೊಂಡು ಅಂತ ನೋಡ್ತಾ ಇದ್ವಿ. ಬಟ್ ನಮ್ಮ ಮನೆಯವ್ರು ಬಂದು ಆಮೇಲೆ ಹೇಳಿದರು, ಅದಿನ್ನೂ ಮಧ್ಯರಾತ್ರಿ ತನಕ ಆಗ್ತದೆ, ನೀವು ನಡೀರಿ ಮನೆಗೆ, ಇವಾಗಲೇ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್.